ನಮಸ್ಕಾರ. ಅರಿವಿನ ಮನೆಯೊಳಗೆ ಗುರುವಿನ ಹುಡುಕಾಟ. ಅರಿವಿನ ಮನೆಯೊಳಗೆ ಗುರುವಿನ ಹುಡುಕಾಟ, ಅರಿಯದೆ ಕೂತ ಮನಸ್ಸೊಳಗೆ ಪೊಳ್ಳು ಯೋಚನೆಗಳ ಅಲೆದಾಟ. ಎಲ್ಲ ಬಲ್ಲವ ಮೇಲಿರುವಾಗ ನಮ್ಮದು ನಿಮ್ಮದು ಬರೀ ಚದುರಂಗದಾಟ. ಎಲ್ಲೋ ಓದಿದ್ದು, ವಾಟ್ಸಪ್ನಲ್ಲಿ ಬಂದಂಥ ಒಂದು ಸಂದೇಶ ಓದಿದ ನೆನಪುದು. ಅರಿವಿನ ಮನೆಯೊಳಗೆ ಗುರುವಿನ ಹುಡುಕಾಟ. ಎಷ್ಟು ಸುಂದರವಾದ ಸಾಲುಗಳದಾವ ಅಂದರೆ ಅಷ್ಟೇ ಅರ್ಥ ತುಂಬಿರ್ತಕ್ಕಂಥ ಸಾಲುಗಳು ಕೂಡ ಇದ್ದಾವೆ. ಅರಿಯದೇ ಕೂತ ಮನಸ್ಸೊಳಗೆ ಪೊಳ್ಳು ಯೋಚನೆಗಳ ಅಲೆದಾಟ, ಎಲ್ಲ ಬಲ್ಲವ ಮೇಲಿದ್ದಾನೆ, ಮೇಲಿರುವಾಗ ನಮ್ಮದು ನಿಮ್ಮದು ಬರೀ ಚದುರಂಗದಾಟ. ನಾವು ನಮ್ಮ ಗುರುವನ್ನ ನಮ್ಮೊಳಗೆ ಹುಡುಕ್ತೀವಿ. ಅರಿವೇ ಗುರು ಅಂತ ಹೇಳಿದ್ದು ಅದಕ್ಕೆ. ನಮ್ಮ ಜೀವನಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥ ಸರಿಯಾದ ಗುರು ಯಾರಾದರೂ ಇದ್ರೆ ಅದು ನಮ್ಮೊಳಗೆ ಆದ್ರೆ ನಮ್ಮ ಅರಿವೇ ನಮಗೆ ಸರಿಯಾದ ಮಾರ್ಗದರ್ಶನ ಮಾಡ್ತದೆ. ಯಾಕಂದ್ರೆ ನಮ್ಮ ಅರಿವಿಗೆ ನಾವು ಏನು ಅನ್ನೋದು ಗೊತ್ತದು. ನಮ್ಮನ್ನ ಸರಿಯಾಗಿ ಅರಿತುಕೊಂಡಂಥ ಯಾರಾದರೂ ಇದ್ದಾರೆ ಅಂದ್ರೆ ಅದು ನಮ್ಮ ಅರಿವು, ನಮ್ಮೊಳಗಿನ ಅರಿವು, ನಮ್ಮ ಒಳ್ಳೇದು ಕೆಟ್ಟದು ನಮ್ದು ಏನದ ಸಂಪೂರ್ಣ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಅರಿವಿಗಿರ್ತದೆ. ಆ ಅರಿವಿನ ಮಾತನ್ನ ಯಾರು ಕೇಳ್ತಾರ ಅವರು ಗುರುವನ್ನ ಕಾಣ್ತಾರೆ. ಅರಿವನ್ನ ನಾವು ಮರೆತು ಮತ್ತೊಂದರಿಂದ ಬೆನ್ನತ್ತೀವಿ. ಮನಸ್ಸಿನೊಳಗಡೆ ಇರ್ತಕ್ಕಂಥ ಪೊಳ್ಳು ಯೋಚನೆಗಳಿಂದ ಬೆನ್ನತ್ತೀವಿ. ನಮ್ಮೊಳಗಿನ ಅರಿವನ್ನು ನಾವು ಕಂಡುಕೊಂಡಿದ್ದೇ ಆದರೆ ಅದೇ ನಮಗೆ ಗುರು ಆಗ್ತದ, ಅದೇ ನಮಗೆ ಜೀವನಕ್ಕೆ ಒಂದು ಮಾರ್ಗದರ್ಶನ ನೀಡ್ತದ. ಆ ಒಂದು ಮಾರ್ಗದರ್ಶನ ಸತ್ಯದ ದಾರಿಯಲ್ಲಿ ಸಾಗುವಂತೆ ನಮ್ಮನ್ನ ಕೈ ಹಿಡಿದು ಕರ್ಕೊಂಡು ಹೋಗ್ತದೆ. ನಮ್ಗೆ ಕೆಲವೊಂದು ಅರಿವಿನ ಮಾತುಗಳು ಇಷ್ಟ ಆಗಲ್ಲ, ಅರಿವಿನ ವಿಚಾರಗಳು ನಮ್ಗೆ ಇಷ್ಟ ಆಗಲ್ಲ. ನಮ್ಮ ಒಳಗಿನ ಅರಿವು ನಮಗೆ ನೀಡಿದ ಮಾತುಗಳು, ವಿಚಾರಗಳು ನಮ್ಗೆ ಇಷ್ಟ ಆಗಲ್ಲ. ಅದಕ್ಕೆ ಅರಿವನ್ನ ಬಿಟ್ಟು ನಾವು ಸಾಗ್ತಿರ್ತೀವಿ. ಸಾಗಿದಾಗ ತಪ್ಪು ಹೆಜ್ಜೆ ಇಡೋದಾಗ್ತದೆ, ಅದಕ್ಕೆ ಪಶ್ಚಾತ್ತಾಪ ಪಡೋದಾಗ್ತದೆ. ಹೆಜ್ಜೆ ಇಟ್ಟೇವ, ಅದಕ್ಕೆ ಪಶ್ಚಾತ್ತಾಪ ಪಡೆಯಬೇಕು. ಅದಕ್ಕೆ ಹೆಜ್ಜೆ ಇಡುವುದಕ್ಕಿಂತ ಮುಂಚೆ 100 ಬಾರಿ ಯೋಚನೆ ಮಾಡಿ ಅರಿವಿನ ಮಾತನ್ನು ಕೇಳುವ ಒಂದು ತಾಳ್ಮೆ ನಮ್ಮ ನಿಮ್ಮದಾಗಬೇಕು. ಯಾಕಂದ್ರೆ ನಮ್ಮೊಳಗಿನ ಅರಿವು ನಮಗೆ ಗುರು ಆದದು. ಅರಿವಿನ ಮನೆಯೊಳಗೆ ಗುರುವಿನ ಹುಡುಕಾಟ ಯಾವಾಗ ನಾವು ಮಾಡಕ್ಕೆ ಸಾಧ್ಯ ಆಗ್ತದೆ ಅಂದ್ರೆ, ನಮ್ಮ ಅರಿವನ್ನು ನಾವು ಕಂಡುಕೊಂಡು ಅದನ್ನು ನಾವು ನಮ್ಮ ಪರಿಗಣನೆಗೆ ತೆಗೆದುಕೊಂಡು ಅದರ ಮಾತುಗಳನ್ನು ನಾವು ಕೇಳ್ತಾ ಸಾಗಿದೆವು ಅಂದ್ರೆ ನಮ್ಮ ಗುರು ಸಿಕ್ಕಿ ಸಿಕ್ಕಂಗಾಗ್ತದೆ. ಗುರು ಹೊರಗಿನ ಗುರು ಮುಖ್ಯ ಅಲ್ಲ, ಒಳಗಿನ ಗುರು ಬಹಳ ಮುಖ್ಯ. ಅದೇ ಅರಿಯದೆ ಕೂತ ಮನಸ್ಸೊಳಗೆ ತನ್ನ ಗುರುವನ್ನು ಅರಿಯದೆ ತಿಳಿದುಕೊಳ್ಳದೆ ಕುಂತ ಮನಸ್ಸಿನ ಇತ್ತು ಅಂದ್ರೆ ನಮ್ಮದು, ನಮ್ಮೊಳಗಿನ ಅರಿವನ್ನು ಕಂಡುಕೊಳ್ಳದೆ ಇರತಕ್ಕಂಥ ಮನಸ್ಸು ನಮ್ದಾಗಿತ್ತು ಅಂದ್ರೆ ಕೊಳ್ಳು ಯೋಚನೆಗಳ ಹರಿದಾಟ ಅಲ್ಲಿರ್ತದೆ. ಯಾಕಂದ್ರೆ ಸರಿಯಾದ ಯೋಚನೆ ಮಾಡಕ್ಕೆ ನಮ್ಗೆ ಸರಿಯಾದ ಬೆಳಕೆ ನಮ್ಗಿರಲ್ಲ. ಆಂತರ್ಯದ ಬೆಳಕು, ಅರಿವಿನ ಬೆಳಕು ನಮ್ಮೊಳಗೆ ಮೂಡಿರಲ್ಲ. ಎಲ್ಲ ಕಡೆಗೆ ಗೊಂದಲ ಗೊಂದಲ ಉಂಟಾಗ್ತದ, ಅಸ್ಪಷ್ಟತೆ ಇರ್ತದ. ಅದರಿಂದಾಗಿ ಅರಿಯದೆ ಕೂತ ಮನಸ್ಸೊಳಗೆ ಸಾವಿರಾರು ಯೋಚನೆಗಳು ಓಡಾಡ್ತಿರ್ತಾವೆ. ಆ ಯೋಚನೆಗಳಲ್ಲಿ ಅದೆಷ್ಟೋ ಗೊಂದಲ ಇರ್ತದೆ, ಸ್ಪಷ್ಟತೆ ಇರಲ್ಲ, ಅದೆಷ್ಟೋ ತಪ್ಪು ನಿರ್ಧಾರಗಳಿರ್ತವೆ. ಅದರಿಂದ ಅನೇಕ ನೋವುಗಳು, ಸಂಕಟಗಳು ನಾವು ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ನಮ್ಮೊಳಗಿನ ಅರಿವಿನ ಗುರುವನ್ನು ನಾವು ಕಂಡ್ಕೊಳ್ಬೇಕು. ಕಂಡ್ಕೊಳ್ಳಿಲ್ಲ ಅಂದ್ರೆ ಅಲ್ಲಿ ನಾವು ದಾರಿ ತಪ್ಪ ಸಾಧ್ಯತೆ ಭಾಳ. ತಪ್ಪೇ ಬಿಡ್ತೀವಿ, ಸಾಧ್ಯತೆ ಅಲ್ಲ, ತಪ್ಪೇ ಬಿಡ್ತೀವಿ. ಯಾವಾಗ ನಮ್ಮೊಳಗಿನ ನಾವು ಅರಿವನ್ನು ಕಂಡ್ಕೊಳ್ತೀವಿ, ನಮಗೊಂದು ಜ್ಞಾನ ಉಂಟಾಗ್ತದೆ, ತಿಳುವಳಿಕೆ ಉಂಟಾಗ್ತದೆ. ನನ್ನದು ನಿನ್ನದು ಎನ್ನುವ ಭಾವ ನಶ್ವರ ಅನ್ಸಕ್ ಶುರುವಾಗ್ತದೆ. ಏನೂ ಅಲ್ಲ ಅದು, ನಂದೂ ಇಲ್ಲ ನಿಂದೂ ಇಲ್ಲ, ನನ್ನ ನಿನ್ನನ್ನು ಎಲ್ಲ ಬಲ್ಲತ ಮೇಲೆ ಕೂತ್ಕೊಂಡನ. ಆತನ ದೃಷ್ಟಿ ನಮ್ಮ ಮ್ಯಾಲ ಅದ. ನಾವು ಏನು ಆಟ ಆಡಕತ್ತೀವಿ ಅದನ್ನು ನೋಡಿ ಖುಷಿ ಪಡಕತ್ತಾನ. ಅರಿವನ್ನ ಅರಿತುಕೊಂಡು ಯಾರು ಆಟವನ್ನು ಆಡ್ತಾ ಇದ್ದಾರೆ ಅವರ ಆಟ ಬಹಳ ಸೊಗಸಾಗಿರ್ತದೆ, ಸುಂದರವಾಗಿರ್ತದೆ. ಅರಿವನ್ನ ಮರೆತು ಆಟವಾಡ್ತಿರ್ತಕ್ಕಂಥವ್ರು ಏನಿದಾರಲ್ಲ, ಅವ್ರದ್ದು ಆಟ ನೀರಸವಾಗಿರ್ತದೆ. ಅದನ್ನು ಕೂಡ ಆತ ನೋಡ್ತಿರ್ತಾನೆ. ನಾವು ಅರಿವನ್ನ ಕಂಡುಕೊಂಡಿದ್ದೇ ಆದ್ರೆ ನಮಗೊಂದು ಜ್ಞಾನ ಉಂಟಾಗ್ತದೆ. ಏನಂದ್ರೆ, ಇಲ್ಲಿ ನಂದೂ ಏನೂ ಇಲ್ಲ, ನಿಂದೂ ಏನೂ ಇಲ್ಲ, ಎಲ್ಲ ಮೇಲೆ ಒಬ್ಬ ನಿಧಾನೆ ಆತಂದು ಆತ ಕುಂತು ನೋಡಕತ್ತಾನ. ನಮ್ದು ನಿಮ್ದು ಏನದ, ಇಲ್ಲಿ ಒಂದು ಬರೇ ಚದುರಂಗದ ಆಟ ಅನ್ನೋದು ಅರಿವು ನಮಗಾಗ್ತದೆ. ಅರಿವನ್ನು ನಾವು ಕಂಡ್ಕೊಂಡೆವು ಅಂದ್ರೆ ಆ ತಿಳುವಳಿಕೆ ನಮ್ಗೆ ಮೂಡ್ತದ. ಇಲ್ಲಿ ನಾವು ಚದುರಂಗದ ಕಾಯಿಗಳಿದ್ದಂತೆ ಆ ಕಾಯಿಗಳನ್ನು ನಡೆಸುವಾತ ಮೇಲೆ ಕೂತಿದ್ದಾನೆ. ಇಲ್ಲಿ ಕುದುರೆನೂ ಇದೆ, ಆನೆನೂ ಇದೆ, ಮಂತ್ರಿನೂ ಇದ್ದಾನೆ, ರಾಣಿ ಇದ್ದಾಳೆ, ರಾಜ ಇದ್ದಾನೆ, ಸೈನಿಕರಿದ್ದಾರೆ, ಎಲ್ಲವೂ ಇದೆ. ಒಂದು ರಣರಂಗದಲ್ಲಿ ಯಾವ ರೀತಿ ಯುದ್ಧದ ಒಂದು ಚಿತ್ರಣ ಇರ್ತದ, ಅದೇ ರೀತಿ ಚದುರಂಗದ ಆಟದಲ್ಲಿ ಕೂಡ ಒಂದು ರಣರಂಗದ ಹೋಲುವ ಆಟ ಅದು. ಅದರಲ್ಲಿ ಅದೆಷ್ಟೋ ಬುದ್ಧಿವಂತಿಕೆ ಬಳಸ್ತೀವಿ ನಾವು, ಆಟ ಆಡ್ತೀವಿ. ಆ ಬುದ್ಧಿವಂತಿಕೆ ಬಳಸಿ ಆಟ ಆಡಿದಾಗ ಅಲ್ಲಿ ಬುದ್ಧಿವಂತಿಕೆ ಗೆಲ್ತದ. ಅದರಂಗೆ ಈ ಜೀವನದ ಚದುರಂಗದ ಆಟದಲ್ಲಿ ಬುದ್ಧಿವಂತಿಕೆ ಗೆಲ್ಲಲ್ಲ, ಅರಿವು ಗೆಲ್ತದ. ಆ ಅರಿವು ಗೆಲ್ಲೋದು ಯಾಕಂದ್ರೆ ಅದು ನಮ್ಮ ಗುರುವಾಗ್ಯದ. ಗುರು ಯಾವಾಗಲೂ ಗೆಲ್ತಾರೆ. ಅದನ್ನು ನಾವು ಗಮನಿಸೋಣ, ಅದನ್ನು ನಾವು ಸ್ವೀಕರಿಸೋಣ. ಧನ್ಯವಾದಗಳು.